ಇದರಲ್ಲಿ ಹತ್ತಿ ಹೀಗೆ ಚಕ್ಲಿಯನ್ನು ತಿನ್ನೋದು, ಅದು ಒಂದು ಮಜವಾದ ಒಂದು ರುಚಿಯನ್ನು ಕೊಡುತ್ತೆ. ನೋಡಿ, ನಿಪ್ಪಟ್ಟು ಚಕ್ಲಿ ಏನು ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ದಾಳಿ ತೊಯ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ. ಇಲ್ಲಿ ಒಂದು ಅರ್ಧ ಲೋಟದಷ್ಟು ತೊಗರಿಬೇಳೆಯನ್ನು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ಒಂಚೂರು ಉಪ್ಪು ಮತ್ತು ಅರಿಶಿನವನ್ನು ಹಾಕಿ ಬೇಯಿಸ್ಕೊಳ್ಳೋಣ. ಈಗ ದಾಳಿ ತೊಯ್ಗೆ ಒಂದು ಚೂರು ಎಣ್ಣೆ, ಒಂದು ಚೂರು ಅರಿಶಿನವನ್ನು ಹಾಕೋಣ. ಚೆನ್ನಾಗಿ ಬೇಯುತ್ತೆ, ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ಹಾಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕುಕ್ಕರ್ನಲ್ಲಿ ಬೇಯಿಸ್ಕೊಳ್ಳೋಣ. ಈಗ ಬೇಳೆ ಬೆಂದಿದೆ. ಇದನ್ನು ಸ್ವಲ್ಪ ಉಪ್ಪು, ಚೂರು ಬೆಲ್ಲವನ್ನು ಹಾಕಿ ಕುದಿಸ್ಕೊಳ್ಳೋಣ. ಬೆಲ್ಲ ಹಾಕದೇ ಇದ್ರೂ ನಡೆಯುತ್ತೆ, ಹಾಗೆ ಮಾಡ್ಬೋದು. ಇದನ್ನು ಬೇಕಾದ್ರೆ ಹೀಗೆ ಸೌಟಲ್ಲಿ ಇದು ಮಾಡಿದ್ರೆ ಇದು ಇನ್ನೊಂದು ಚೂರು ಕರ್ಕೊಳುತ್ತೆ. ಅಥವಾ ನಾವು ಮಸಿಯ ಇದಿರುತ್ತಲ್ಲ ಕೋಲು, ಆ ಮಸಿಯ ಕೋಲಲ್ಲೂ ಕೂಡ ಮಸ್ಕೋಬೋದು. ಇದಕ್ಕೆ ಈಗ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳೋಣ, ರುಚಿಗೆ ತಕ್ಕಷ್ಟು ಉಪ್ಪು. ಬೆಲ್ಲ ಹಾಕೋದು ಬೇಡ ಅನ್ಕೋತಾ ಇದ್ದೀನಿ ಇದಕ್ಕೀಗ. ಹಾಗೆ ಒಂದು ಚೆನ್ನಾಗಿ ಕುದ್ಮೇಲೆ ಒಂದು ಒಗ್ಗರಣೆಯನ್ನು ಕೊಡೋಣ ಇದಕ್ಕೆ. ಹುಳಿಯನ್ನು ಹಾಕೋಣ. ಒಗ್ಗರಣೆಗೆ ಒಂದೆರಡು ಸ್ಪೂನ್ ತುಪ್ಪವನ್ನು ಹಾಕ್ಕೊಳ್ತೀನಿ. ಹಾಗೆ ಹಸಿಮೆಣಸು ಒಂದು 3 ಉದ್ದುದ್ದ ಕತ್ತರಿಸಿಟ್ಕೊಂಡಿದ್ದೀನಿ, 2 ಒಣಮೆಣಸು, ಒಂಚೂರು ಕರಿಬೇವಿನ ಸೊಪ್ಪು, ಸಾಸಿವೆ, ಇಂಗು, ಇದಿಷ್ಟನ್ನು ಬಳಸಿ ಒಂದು ಒಗ್ಗರಣೆಯನ್ನು ಮಾಡೋಣ. ಈಗ ಬೇಳೆ ಚೆನ್ನಾಗಿ ಕುದೀತಾ ಇದೆ, ಅಲ್ಲದೆ ನೀಟಾಗಿ ಕರಗಿದೆ ಇದು. ಸರಿ, ಈಗ ಒಂದು ಒಗ್ಗರಣೆಯನ್ನು ಕೊಟ್ಕೊಂಬೋಣ. ಇದಕ್ಕೆ ಒಂದೆರಡು ಸ್ಪೂನು ತುಪ್ಪವನ್ನು ಹಾಕ್ಕೊಳ್ಳೋಣ. ಈ ದಾಲ್ ತೊಯ್ ಏನಿದೆ ಇದು ಕೊಂಕಣಿಗರ ಸ್ಪೆಷಲ್ ಅಡುಗೆ ಅಂತ ಹೇಳ್ಬೋದು. ಅವರಿಗೆ ತೀರಾ ಕಂಫರ್ಟ್ ಫುಡ್ ಅಂದ್ರೇ ತೊವೆ. ಇದನ್ನು ಅನ್ನದ ಜೊತೆ ನಾವು ತಿನ್ನೋಕ್ಕೆ ಬಹಳ ಚೆನ್ನಾಗಿ ಇರುತ್ತೆ. ಇನ್ನೂ ವಿಶೇಷ ಅಂದರೆ ಇದು ಚಕ್ಲಿ ಜೊತೆ ಹಾಕ್ಕೊಂಡು ತಿಂತಾರೆ.
ತೊಯ್ ಮತ್ತು ಚಕ್ಲಿ, ದಾಲ್ ತೊಯ್ ಮತ್ತು ಚಕ್ಲಿ ಅನ್ನೋದು ಕೆಲವು ಕಡೆಗೆ ಬಹಳ ಫೇಮಸ್ ಇದು. ಆ ಚಕ್ಲಿಯನ್ನು ಹಾಕ್ಕೊಂಡು ಅದರ ಮೇಲೆ ಇದನ್ನು ತೊವೆಯನ್ನು ಹಾಕ್ಕೊಂಡು ತಿಂತಾರೆ. ಅದು ಕೂಡ ಒಂದು ರುಚಿ. ಕೆಲವರು ಅದನ್ನು ನಾನು ಮೊನ್ನೆ ಮುಖಪುಟದಲ್ಲಿ ನೋಡಿದ್ರೆ ನಿಪ್ಪಟ್ಟಿನ ಜೊತೆ ಸಹ ಹಾಕ್ಕೊಂಡು ಟೇಸ್ಟ್ ಮಾಡಿದ್ದಾರೆ. ಸೊ ಕೊಂಕಣಿಗರ ವಿಶೇಷವಾದಂತಹ ದಾಲ್ ತೊಯ್ ರೆಡಿ ಆಗ್ತಾ ಇದೆ. ಈಗ ಹಸಿಮೆಣಸನ್ನು ಹಾಕ್ತಾ ಇದ್ದೀನಿ, ಹಾಗೆ ಕರಿಬೇವಿನ ಸೊಪ್ಪು. ಇದನ್ನು ಚೆನ್ನಾಗಿ ತಾಳಿಸ್ಬೇಕು. ಇದಕ್ಕೆ ಒಂಚೂರು ಇಂಗು. ಕೊಂಕಣೀಸ್ ಅಡುಗೆಯಲ್ಲಿ ಇಂಗಿಲ್ಲದೆ ಅಡುಗೆ ಇಲ್ಲ. ವಿಶೇಷವಾಗಿ ಎಲ್ಲ ಅಡುಗೆಗಳಲ್ಲೂ ಅವರು ಇಂಗನ್ನು ಬಳಸ್ತಾರೆ. ನಮಗೆ ಈ ಬೆಂಗಳೂರು ಮೈಸೂರು ಕಡೆಯವ್ರಿಗೆ ಒಂದು ರಸಂ ಹೇಗೆ ತುಂಬ ಇಷ್ಟನೋ ಹಾಗೆ ಆ ಕಡೆಯವ್ರಿಗೆ ಇದು ಕೊಂಕಣೀಸ್ಗೆ ದಾಲ್ ತೊಯ್ ಭಾಳ ಇಷ್ಟ. ಹಾಗೆ ಉತ್ತರ ಕನ್ನಡ ಜಿಲ್ಲೆ ಕಡೆ ಬಂದರೆ ಅವರಿಗೆ ತಂಬಳಿ ಇಷ್ಟ. ಸೊ ಒಂದೊಂದು ಕಡೆ ಒಂದೊಂದು ವಿಶೇಷತೆ ಅಂತ ಇರುತ್ತೆ. ಈಗ ಒಗ್ಗರಣೆಗೆ ನಾವು ಹಿಂಗನ್ನು ಸೇರಿಸ್ಕೊಳ್ಳೋಣ. ನಾವು ಕೊಟ್ಟಂತಹ ಒಗ್ಗರಣೆಯನ್ನು ಸೇರಿಸ್ಕೊತೀವಿ. ನಮ್ಮ ದಾಲ್ ತೊಯ್ ರೆಡಿಯಾಗಿದೆ. Chaklithoy ಮಾಡಲಿಕ್ಕೆ ಚಕ್ಲಿಯನ್ನು ಮುರಿದು ಬಟ್ಲಿಗೆ ಹಾಕ್ಕೊಳ್ಳೋಣ. ಇದರ ಮೇಲೆ ತೊವೆಯನ್ನು ಸೇರಿಸ.
ಇದರಲ್ಲಿ ಹತ್ತಿ ಹೀಗೆ ಚಕ್ಲಿಯನ್ನು ತಿನ್ನೋದು, ಅದು ಒಂದು ಮಜವಾದ ಒಂದು ರುಚಿಯನ್ನು ಕೊಡುತ್ತೆ. ನೋಡಿ, ನಿಪ್ಪಟ್ಟು ಚಕ್ಲಿ ಏನು ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ.